ಮಂಗಳೂರಿನಲ್ಲಿ ಒಂದು ಸರ್ಕ್ಯೂಟ್ ಬೆಂಚ್ ಅಂದರೆ ಸಂಚಾರಿ ಪೀಠ ಆಗಲೇಬೇಕು ಹೈಕೋರ್ಟ್ ಇದ್ದು ಅಂತ ಹೇಳುವಂಥದ್ದು ನಮ್ಮ ಉದ್ದೇಶ. ನಮ್ಮ ಹಿರಿಯ ವಕೀಲರಾದಂಥ ಹಿರೇಮಠ ಅವರು ನಮ್ಮ ಜೊತೆ ಇವತ್ತು ಚರ್ಚೆ ಮಾಡಿದ್ದಾರೆ. Karnataka State Reorganisation Act 51 sub clause 3 ಪ್ರಕಾರ ಈ ರಾಜ್ಯದ ಚೀಫ್ ಜಸ್ಟಿಸ್ ಅವರು ಸಾರ್ವಜನಿಕರ ಬೇಡಿಕೆ ಮತ್ತು ಸಾರ್ವಜನಿಕರಿಗೆ ಅದು ಪ್ರಯೋಜನ ಆಗ್ತದೆ ಅಂತಾದರೆ ಅವರು ಸರ್ಕ್ಯೂಟ್ ಬೆಂಚನ್ನು ನೇಮಕ ಮಾಡಲು ಅಥವಾ ಅದರಲ್ಲಿ ಸೃಷ್ಟಿಸಲು ಅವರಿಗೆ ಅವಕಾಶ ಇದೆ, ರಾಜ್ಯಪಾಲರ ಅನುಮೋದನೆಯನ್ನು ಪಡೆದು. ರಾಜ್ಯಪಾಲರು ಅಂದರೆ I mean to say it's a government, ರಾಜ್ಯಪಾಲರು ಸ್ಟೇಟ್ ಹೆಡ್ ಇದ್ದಾರೆ, ಅವರನ್ನು ಕರೆಸಿ ಮಾಡ್ತಕ್ಕಂಥ ಅವಕಾಶ ಇದೆ. ಈ ದೃಷ್ಟಿಯಲ್ಲಿ ನಾವು ಇದನ್ನು, ಈ ಹೋರಾಟವನ್ನು ಜನಪರ ಹೋರಾಟ ಅಂತ ಮಾಡಲಿಕ್ಕೆ, ಜನಪರ ಹೋರಾಟದ ಒಂದು ಚುಕ್ಕಾಣಿಯನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಗಳು, ದಕ್ಷಿಣ ಕನ್ನಡ, ಉಡುಪಿ, ಕಾರವಾರ, ಉತ್ತರ ಕನ್ನಡ, ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು ಇಷ್ಟು ಜಿಲ್ಲೆಗಳ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡುವವರು ಮತ್ತು ಸಾರ್ವಜನಿಕರನ್ನು ಸೇರಿಸಿ, ಚುನಾಯಿತ ಪ್ರತಿನಿಧಿಗಳನ್ನು ಸೇರಿಸಿ, ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತು, ನಗರ ಮುನ್ಸಿಪಾಲ್ಟಿಗಳು, ಗ್ರಾಮ ಪಂಚಾಯತು, ಮಹಾನಗರ ಪಾಲಿಕೆ ಇದೆಲ್ಲವನ್ನೆಲ್ಲ ಸೇರಿಸಿ, ಕಾರ್ಮಿಕರನ್ನು, ವಿದ್ಯಾರ್ಥಿಗಳನ್ನು ಸೇರಿಸಿ, ರೈತರನ್ನು ಸೇರಿಸಿ ಒಂದು ದೊಡ್ಡ ಮೂಮೆಂಟ್ ಆಗಿ ಪರಿವರ್ತನೆ ಮಾಡಲಿಕ್ಕೆ ಇವತ್ತಿನಿಂದ ನಾವು ಕಾರ್ಯರೂಪವನ್ನು ಮಾಡಿಕೊಂಡಿದ್ದೇವೆ. ಒಂದು ಸ್ಟ್ರಾಟಜಿಕಲ್ ಪಾಯಿಂಟನ್ನು ಇವತ್ತಿನಿಂದ ಪ್ರಾರಂಭ ಆಗಿದೆ. ಪ್ರಾರಂಭಿಕ ಹಂತವಾಗಿ ಇವತ್ತು ನಾವು ರೆಸೊಲ್ಯೂಷನ್ ಮಾಡಿದ್ದೇವೆ. ವಿದಿನ್ 15 ಡೇಸ್ 100 ಮಂದಿ ಮಂಗಳೂರಿನಿಂದ ಬೆಂಗಳೂರಿಗೆ ಪ್ರಯಾಣ ಮಾಡಿ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳೊಂದಿಗೆ 85% ಪ್ರತಿನಿಧಿಗಳೇ ಸೇರಿಸಿ ರಾಜ್ಯದ ರಾಜ್ಯಪಾಲರನ್ನು, ಮುಖ್ಯಮಂತ್ರಿಗಳನ್ನು ಮತ್ತು ಚೀಫ್ ಜಸ್ಟಿಸ್ ಮತ್ತು ಅಡ್ಮಿನಿಸ್ಟ್ರೇಟಿವ್ ಜಡ್ಜಸ್ ಇವರನ್ನು ನೋಡ್ತಕ್ಕಂಥ ಕಾರ್ಯಕ್ರಮವನ್ನು 15 ದಿವಸದ ಒಳಗಡೆ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ದೀವಿ. ಇವತ್ತು ರೆಸೊಲ್ಯೂಷನ್ ಮಾಡಿದ್ದೇವೆ. ಅದೇ ರೀತಿ ಇವತ್ತು ಮತ್ತೊಂದು ರೆಸೊಲ್ಯೂಷನ್ ಮಾಡಿದ್ದೇವೆ. ಸುಮಾರು 1 ಲಕ್ಷ ವಿದ್ಯಾರ್ಥಿಗಳಿಂದ ಹೈಕೋರ್ಟ್ ಪೀಠ ಸಾರ್ವಜನಿಕರಿಗೆ ಅಗತ್ಯ ಇದೆ, ಇದು ನಮ್ಮ ಹಕ್ಕು ಅಂತ ಹೇಳುವಂಥದ್ದು, ಈ ಪೀಠ ಮಂಗಳೂರಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳುವುದನ್ನು 1 ಲಕ್ಷ ಪೋಸ್ಟ್ ಕಾರ್ಡ್ಗಳನ್ನು CM ಅವರಿಗೆ, ಗವರ್ನರ್ ಅವರಿಗೆ ಮತ್ತು ಚೀಫ್ ಜಸ್ಟಿಸ್ ಮಾಡಲು ನಾವು ಇವತ್ತು ಸಿದ್ಧತೆ ಇವತ್ತಿಂದ ಮಾಡಿಕೊಂಡಿದ್ದೇವೆ. ಅದೇ ರೀತಿ ರಾಜ್ಯದಲ್ಲಿ ಇರುವಂಥ ಈ 7 ಜಿಲ್ಲೆಗಳ ಚುನಾಯಿತ ಪ್ರತಿನಿಧಿಗಳು ಮತ್ತು ಎಲ್ಲೆಲ್ಲಿದ್ದಾರೆ ಗ್ರಾಮ ಪಂಚಾಯತು, ತಾಲೂಕು ಮೆಂಬರುಗಳ ಲೆಟರ್ಸ್ಗಳನ್ನು ಈ ಮೂರು ರಾಜ್ಯದ ಮುಖ್ಯಸ್ಥರಿಗೆ ಕಳಿಸಿಕೊಡ್ಲಿಕ್ಕೆ ನಾಳೆಯಿಂದಲೇ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಹೋರಾಟ ಮಾಡಲಿಕ್ಕೆ ಒಂದು ಅದರ ಎಲ್ಲ ರೂಪುರೇಷೆಗಳನ್ನು ಮಾಡಲಿಕ್ಕೆ ಮತ್ತು ಪತ್ರ ವ್ಯವಹಾರಗಳನ್ನು ಮಾಡಲಿಕ್ಕೆ ಇವತ್ತಿನಿಂದಲೇ ಒಂದು ಕಚೇರಿಯನ್ನು ಮಾಡಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಮತ್ತು ಅದಕ್ಕೆ ಬೇಕಾದಂಥ ಹಿರಿಯರ ಸಮಿತಿಗಳನ್ನು ಕೂಡ ನಾವು ರಚನೆ ಮಾಡಲಿಕ್ಕೆ ಇವತ್ತಿನಿಂದಲೇ ಕ್ರಮವನ್ನು ತೆಗೆದುಕೊಳ್ತಾ ಇದ್ದೇವೆ. ಒಟ್ಟಾರೆ ನಮ್ಮ ಉದ್ದೇಶ ಇರೋದು ಈ ಭಾಗದಲ್ಲಿ, ಅಂದರೆ ಕರಾವಳಿ ಕರ್ನಾಟಕದಲ್ಲಿ ಇರುವಂಥ ಕೇಸುಗಳ ಸಂಖ್ಯೆ ಮತ್ತು ಇಲ್ಲಿ ಎಸ್ಟಾಬ್ಲಿಷ್ ಮಾಡಿದರೆ ಇಲ್ಲಿ ಆಗಬಹುದಾದಂಥ ಜನರಿಗೆ ಸುಲಭದಲ್ಲಿ, ಕಡಿಮೆ ಖರ್ಚಿನಲ್ಲಿ ಮತ್ತು ಅತ್ಯಂತ ಕಡಿಮೆ ಸಮಯದ ಅವಧಿಯೊಳಗಡೆ ಸ್ಪೀಡಿ ಡಿಸ್ಪೋಸಲಲ್ಲಿ ನಮಗೆ ನ್ಯಾಯ ಸಿಗಬೇಕಾದಂಥದ್ದು, ನ್ಯಾಯ ಸಿಗಬೇಕಾದಂಥ ಸನ್ನಿವೇಶವನ್ನು ನಿರ್ಮಾಣ ಮಾಡಲು ಇಲ್ಲಿ ಸಂಚಾರಿ ಪೀಠ ಮಾಡುವಂಥದ್ದು ಅತ್ಯಂತ ಅವಶ್ಯಕತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇಕಾದಷ್ಟು ಎಲ್ಲ ಮೂಲಭೂತ ಸೌಕರ್ಯಗಳಿದ್ದಾವೆ ಮತ್ತು ಎಲ್ಲ ರೀತಿಯ ಸಾರಿಗೆ ವ್ಯವಸ್ಥೆ ಇರ್ಬೋದು, ಕನೆಕ್ಟಿವಿಟಿ ಕೂಡ ಆದಷ್ಟು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿದೆ. ರಾಜ್ಯದ ಯಾವ ಭಾಗಗಳಿಗೆ ಹೋಲಿಸಿದ್ರೂ ಕರಾವಳಿ ಭಾಗದಲ್ಲಿ ಇರುವಷ್ಟು ಕನೆಕ್ಟಿವಿಟಿ ಬೇರೆ ಭಾಗಗಳಲ್ಲಿ ಇಲ್ಲ. ಹಾಗಾಗಿ ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಯಾವುದೇ ಕಾರಣಕ್ಕೂ ನಮ್ಮ ತೀರ್ಮಾನಕ್ಕೆ ನಾವು, ಈ ಹೋರಾಟಕ್ಕೆ ನಾವು ಇಳಿದಿದ್ದೇವೆ. ಈಗಾಗಲೇ ನಾವು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ, ಕಾನೂನು ಸಚಿವರನ್ನು ಭೇಟಿ ಮಾಡಿದ್ದೇವೆ ಮತ್ತು ವಿವಿಧ ಪ್ರಮುಖ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂಥವರು ಯಾರಿದ್ದಾರೆ ಅವರನ್ನು ಭೇಟಿ ಮಾಡಿದ್ದೇವೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಾಧೀಶರಾದಂಥ ಅಬ್ದುಲ್ ನಜೀರ್ ಅವರನ್ನ ಭೇಟಿ ಮಾಡಿದ್ದೇವೆ. ಅವರು ಕೂಡ ಆಶಾವಾದ ವ್ಯಕ್ತಪಡಿಸಿದ್ದಾರೆ, ಇದು ಖಂಡಿತ ಸಾಧ್ಯ ಇದೆ ಮತ್ತು ಇದು ಮಾಡಬೇಕಾದಂಥದ್ದು ಅಂತ ಹೇಳಿದ್ದಾರೆ. ಅದೇ ರೀತಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು, ಇದು ಗೃಹ ಸಚಿವರಿಗೆ ಮಾತಾಡಿದ್ದೇವೆ. ಅದೇ ರೀತಿ ಲಾ ಮಿನಿಸ್ಟರ್ ಅವರು ಕೂಡ ಪಾಸಿಟಿವ್ ಆಗಿ ನಮ್ಮ ಬಗ್ಗೆ ಇದು ಸರಿ ಇದೆ, ಮಾಡಬೇಕಾದ ಅವಶ್ಯಕತೆ ಇದೆ, ನಾನು ಚೀಫ್ ಜಸ್ಟಿಸ್ ಜೊತೆ ಮಾತಾಡ್ತೇನೆ ಅಂತ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ನಿಯೋಗಕ್ಕೆ ಆಶ್ವಾಸನೆಯನ್ನು ನೀಡಿದ್ದಾರೆ. ಇದರಲ್ಲಿ ಯಾವುದೇ ರಾಜಕೀಯವಾಗಿರ್ತಕ್ಕಂಥ ವಿಚಾರಗಳು ಒಳಗೊಂಡಿಲ್ಲ. Our ultimate aim, all MLAs, MPs, MLCs and all selected representative belongs to all party. We are in one mind to achieve our goal. ಮತ್ತು ಎಲ್ಲ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರುಗಳು ಅಲ್ಲಲ್ಲಿ ಏನೇನು ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ ಸರ್ಕಾರದ ಗಮನ ಸೆಳೆಯಲು ಅದನ್ನು ಕಂಟಿನ್ಯೂಸ್ ಆಗಿ ನಾವು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ. ಎವ್ರಿ ವೀಕ್ ಒಂದು ಕಾರ್ಯಕ್ರಮಗಳನ್ನು ಆದರೂ ಮಾಡಿ ಈ ಕಾರ್ಯಕ್ರಮದ ಗಮನವನ್ನು ಸೆಳೆಯಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ. ಬೆಂಗಳೂರಿನಲ್ಲಿಯೂ ಯಾರು ಮಂಗಳೂರಿಂದ ಹೋಗಿ ಬೆಂಗಳೂರಿನಲ್ಲಿ ಸೆಟ್ಲ್ ಆದಂಥ ವಕೀಲರುಗಳಿದ್ದಾರೆ, ಇಲ್ಲಿಂದ ಹೋಗಿ ಅಲ್ಲಿ ಜಡ್ಜಸ್ ಆದವರಿದ್ದಾರೆ, ಮಂಗಳೂರು ಬೇಸ್ಡ್, ಅವರೆಲ್ಲರನ್ನ ಭೇಟಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಲೈಕ್ ಸಂತೋಷ್ ಹೆಗ್ಡೆ ಇರ್ಬೋದು, ವಿಶ್ವನಾಥ್ ಶೆಟ್ಟಿ ಇರ್ಬೋದು, ಅಡ್ವೊಕೇಟ್ ಜನರಲ್ಸ್ ಇರ್ಬೋದು, ಪ್ರಸ್ತುತ ನಮ್ಮ ಕರ್ನಾಟಕದಲ್ಲಿ ಇರುವಂಥ ಜಡ್ಜಸ್ಗಳಿರ್ಬೋದು, ದಕ್ಷಿಣ ಕನ್ನಡದಿಂದ ಯಾರೆಲ್ಲ ಇದ್ದಾರೆ, ಅಥವಾ ಫಾರ್ಮರ್ ಜಡ್ಜಸ್ ಇರ್ಬೋದು, ಅವರನ್ನೆಲ್ಲ ಭೇಟಿ ಮಾಡಿ ಅವರನ್ನು ಕೂಡ ನಾವು ನಮ್ಮ ಒಟ್ಟಿಗೆ ತಗೊಂಡು ಚೀಫ್ ಜಸ್ಟಿಸ್ ಜೊತೆ ಹೋಗಿ ಮಾತಾಡಿ ನಮಗೆ ಸರ್ಕ್ಯೂಟ್ ಬೆಂಚನ್ನು ಕೊಡಲೇಬೇಕು ಮತ್ತು ನಮ್ಮ ಹೋರಾಟ ಎಲ್ಲಿವರೆಗೆ ಕೊಡೋದಿಲ್ವೋ, ಎಲ್ಲಿವರೆಗೆ ನಮಗೆ ಅವರ ಬೆಂಚ್ ಸಿಗುವುದಿಲ್ವೋ ಅಲ್ಲಿವರೆಗೆ ಹೋರಾಟ ಅಂತೂ ನಿರಂತರ ಇರ್ತದೆ ಮತ್ತು ಈ ಹೋರಾಟಕ್ಕೆ ಜಯ ಸಿಗ್ತದೆ ಅಂತ ಹೇಳುವಂಥದ್ದು ನಮ್ಮ ದೃಢವಾದಂಥ ಒಂದು ನಂಬಿಕೆ ಇದೆ. Because we have a case. ನಮಗೆ ಬೇಕಾದಂಥ ಎಲ್ಲ ವಿಚಾರಗಳು ಬೇರೆ ಕಡೆ ಈಗ ಹುಬ್ಳಿ ಧಾರವಾಡ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು ಇಲ್ಲೇ ಇದ್ದಾರೆ, ಅಥವಾ ಗುಲ್ಬರ್ಗದಲ್ಲಿ ಕೊಟ್ಟಿದ್ದಂಥವ್ರು ಇದ್ದಾರೆ. ಅವರಿಗೆ ಕಂಪೇರ್ ಮಾಡಿದಾಗ ನಮ್ಮಲ್ಲಿ ಇರ್ತಕ್ಕಂಥ ಕೇಸ್ಗಳ ಸಂಖ್ಯೆ, ನಮ್ಮಲ್ಲಿರುವಂಥ distance to travel to Bangalore ಮತ್ತು ನಮ್ಮಲ್ಲಿ ಇರತಕ್ಕಂಥ ಕೇಸುಗಳು ಮತ್ತು ಡಿಸ್ಪೋಸಲ್ಗೆ ವಿಳಂಬವಾಗಿರ್ತಕ್ಕಂಥದ್ದು. ಈಗಾಗಲೇ ನಮ್ಮ GP ಅವರು, ಗೌರ್ಮೆಂಟ್ ಪ್ಲೀಡರ್ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ನಾವು RT ಆ್ಯಕ್ಟಲ್ಲಿ ಯಾಕೆ ತಗೊಂಡಿದ್ದೇವೆ, ಎಷ್ಟು ಕೇಸ್ಗಳು ನಮ್ಮಲ್ಲಿದ್ದಾವೆ, ಎಷ್ಟು ವಿಳಂಬವಾಗಿ ಆಗ್ತಾ ಇದೆ. ನಮ್ಮ ಉದ್ದೇಶ ಇರುವಂತಹದ್ದು ಈಗ ಸರ್ಕಾರದ್ದು to give speedy disposal and to give justice in a minimum expenditure. ಕಡಿಮೆ ಖರ್ಚಿನ ನ್ಯಾಯವನ್ನು ಕೊಡಬೇಕು ಮತ್ತು ನ್ಯಾಯವನ್ನು ಶೀಘ್ರದಲ್ಲಿ ಕೊಡಬೇಕು. ಇದು ನಮಗೆ ನಮ್ಮಲ್ಲಿ ಇರ್ತಕ್ಕಂಥ ಕಾಳಜಿ. ಈ ಕಾಳಜಿಗೆ ಸರಿಯಾಗಿ ನಾವು ಕೆಲಸವನ್ನು ಮಾಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ. ಇವತ್ತು ಅತ್ಯಂತ ಹಿರಿಯ ವಕೀಲರುಗಳೆಲ್ಲ ಮತ್ತು ಸಾರ್ವಜನಿಕರು ಇವತ್ತು ಬಹಳಷ್ಟು ಜನ ಸಂಘ ಸಂಸ್ಥೆಯವರು ಬಂದು ಇವತ್ತು ಮಾರ್ಗದರ್ಶನ ಮಾಡಿದ್ದಾರೆ. ಅದು ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು, ಕ್ರೆಡಾಯಿ ಇರ್ಬೋದು, ಅಥವಾ ಬಿಲ್ಡರ್ಸ್ ಅಸೋಸಿಯೇಷನ್ ಇರ್ಬೋದು, ಬಸ್ ವರ್ಕರ್ಸ್ ಇರ್ಬೋದು, ಆಟೋ ರಿಕ್ಷಾ ಇರ್ಬೋದು, ಕಾರ್ಮಿಕ ಸಂಘಟನೆ ಇರ್ಬೋದು, ಓವರಾಲ್ ಸ್ಟೂಡೆಂಟ್ಸ್ ಅವರು ಭಾಳಷ್ಟು ಜನ ಇವತ್ತು ಬಂದು ಎಲ್ಲ ನಮ್ಮ ಸಪೋರ್ಟ್ ಇದೆ, ನಾವು ಪತ್ರ ಮೂಮೆಂಟನ್ನು ಮಾಡ್ತೀವಿ, ಪೋಸ್ಟ್ ಕಾರ್ಡ್ ಮೂಮೆಂಟ್ ಮಾಡ್ತೀವಿ, ನಮಗೆ ಈ ಪೀಠ ಆಗಲೇಬೇಕು ಅಂತ ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಕೂಡ, ಈ ಕರಾವಳಿ ಜಿಲ್ಲೆ ಕೂಡ ಇವತ್ತು ಬೆಳೀತಾ ಇದೆ ಲಾ ಡಿಪಾರ್ಟ್ಮೆಂಟ್ನ ಒಳಗಡೆ, ಲಾ ಎಜುಕೇಷನ್ನ ಒಳಗಡೆ. ಮಂಗಳೂರಿನಲ್ಲಿ ಒಂದು ಲಾ ಕಾಲೇಜ್ ಇತ್ತು ನಾನು ಕಲಿಬೇಕಾಗಿದ್ರೆ, ಇವತ್ತು 7 ಲಾ ಕಾಲೇಜ್ ಆಗಿದ್ದಾವೆ, 7 ಲಾ ಕಾಲೇಜಸ್. ಹಾಗಾಗಿ ಪ್ರತಿದಿನ the law education ಬಗ್ಗೆ ಇವತ್ತು ಹೆಚ್ಚು ಚರ್ಚೆ ಆಗ್ತಾ ಇದೆ ಮತ್ತು ಅದಕ್ಕೆ ಹೆಚ್ಚು ಅವಕಾಶಗಳು ಇದ್ದಾವೆ. ಹಾಗಾಗಿ ಮಂಗಳೂರಿನಲ್ಲಿ ಕರಾವಳಿ ಭಾಗದಲ್ಲಿ ಅಂತ ನಾನು ಹೇಳಿ ಬರುತ್ತೇನೆ, ಕರಾವಳಿ ಭಾಗದಲ್ಲಿ ಈ ಒಂದು ಸಂಚಾರಿ ಪೀಠದ ಹೋರಾಟಕ್ಕೆ ನಾವು ಏಕಮನಸ್ಸಿನಿಂದ ಸನ್ನದ್ಧರಾಗಿ ಹೋರಾಟವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ನಾವು ನಿಮ್ಮ ಸಹಕಾರವನ್ನು ಕೇಳ್ತಾ ಇದ್ದೀವಿ. ಕೆಲವು ಪೇಪರ್ಗಳಲ್ಲಿ ಆರ್ಟಿಕಲ್ ಬಂತು, ನಾವು ಜಿಲ್ಲಾಧಿಕಾರಿ ಕಚೇರಿ ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿ ಕಚೇರಿಯನ್ನು ಈ ಒಂದು ಹೈಕೋರ್ಟ್ ಸಂಚಾರಿ ಪೀಠಕ್ಕೆ ಮೀಸಲಿಡಬೇಕು ಅಂತ ಕೇಳಿದ್ದೇವೆ. ಆಗ ಕೆಲವು ಪತ್ರಿಕೆಯಲ್ಲಿ ಕೂಡ ಬರೆದರು, ಇದು ಸಾಧ್ಯನಾ ಆಗ್ತದಾ ಅಂತ ಕೇಳಿದ್ದಾರೆ. ನಾನು ಭರವಸೆ ಕೊಡ್ತೀನಿ, ಗವರ್ಮೆಂಟ್ ಮೈಂಡ್ಸ್ ನಮ್ಮ ಇದುವರೆಗಿನ ಅಭಿಪ್ರಾಯ ಮತ್ತು ನಾವು ಅಭಿಪ್ರಾಯ ಈಗಾಗಲೇ ಸಂಗ್ರಹ ಮಾಡಿದ್ದೇವೆ. ನಮ್ಮ ಅಭಿಪ್ರಾಯ ಪ್ರಕಾರ ಸರ್ಕಾರ ಕೂಡ ಕಾನೂನನ್ನು ಬಡವರಿಗೆ ಕಡಿಮೆ ವೆಚ್ಚದಲ್ಲಿ ಮತ್ತು ಶೀಘ್ರ ಇತ್ಯರ್ಥಕ್ಕೆ ಪರವಾಗಿದೆ, ಡಿಸೆಂಟ್ರಲೈಸೇಷನ್ ಪರವಾಗಿದೆ, ಅವರ ಮನೆ ಬಾಗಿಲಿಗೆ ಕೊಡಬೇಕು ಅಂತ ಚಿಂತನೆ ಇದೆ. ಇವತ್ತು ಈವನ್ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಸ್ಟ್ಯಾಂಡಿಂಗ್ ಕಮಿಟಿ ಇವತ್ತು ಒಂದು ಏನು ಸಜೆಷನ್ಸ್ ಅನ್ನು ಕೇಂದ್ರ ಸರ್ಕಾರ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟನ್ನು ನೀವು ಬೇರೆ ಬೇರೆ ಕಡೆ ಮಾಡಿ ಅಂತ, 5 ಕಡೆ ಸುಪ್ರೀಂ ಕೋರ್ಟ್ ದೇಶದ ಬೇರೆ ಬೇರೆ ಕಡೆಗಳಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ decentralisation is the today's need of the hour. ಇದನ್ನು ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತ ಮಾತನ್ನು ಹೇಳ್ತೇನೆ.
ಗೌರವಾನ್ವಿತ ಪತ್ರಕರ್ತರಲ್ಲಿ ಒಂದು ವಿನಂತಿ, ಆಗುವವರಿಗೆ ಹೋರಾಟಗಳು ಅನಿವಾರ್ಯ. ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂಥ ಸಂದರ್ಭದಲ್ಲಿಯೂ ಸಹ ಈ ಸಂವಿಧಾನದ ಬಗ್ಗೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಮಾತುಗಳನ್ನು ತಾವೆಲ್ಲ ಗೊತ್ತಿದ್ರೂ ಸಹ ಈ ಸಂದರ್ಭದಲ್ಲಿ ಹೇಳೋದು ಅವಶ್ಯಕತೆ ಇದೆ ಅಂತ ಹೇಳ್ತಾ ಇದ್ದಾನೆ. ಈ ದೇಶಕ್ಕೆ ಸಂವಿಧಾನವನ್ನು ಅಳವಡಿಸಿಕೊಂಡರೂ ಸಹ it's just like a machine, ಅದಕ್ಕೆ ಜೀವವಿಲ್ಲ. ಜೀವ ತುಂಬುವ ಕೆಲಸವನ್ನು ಮಾಡುವಂಥ ಸಂವಿಧಾನ ದತ್ತವಾದ ಹುದ್ದೆಗಳಿಗೆ ನೇಮಕ ಆದಂಥವರು ಅದಕ್ಕೆ ಜೀವ ತುಂಬುವ ಕೆಲಸವನ್ನು ಮಾಡಬೇಕು. ಹಾಗಾದರೆ ಆ ಜೀವ ತುಂಬುವ ಕೆಲಸ ಆಕಸ್ಮಿಕವಾಗಿ 51 ಸಬ್ ಕ್ಲಾಸ್ 3ದಲ್ಲಿ ಸಂಚಾರಿ ಪೀಠ ಆಗಿತ್ತೆ, ಆದರೆ ಅದರ ಆಗಿದೆ ಅಂತ ಹೇಳುವ ಸಂದರ್ಭ ಬಂದು ಈ ಪ್ರೆಸ್ ಮೀಟನ್ನು ಕರೆಯುವ ಅವಶ್ಯಕತೆ ಇತ್ತು. ಈಗ ಆಗದೇ ಇದ್ದಾಗ ಹಾಗಾದರೆ ಪಡೆಯಲಿಕ್ಕೆ ಸಂವಿಧಾನದ 4ನೇ ಅಂಗ ಪತ್ರಿಕಾ ರಂಗ, ಅದರ ಅವಶ್ಯಕತೆ ಇದೆ ಅಂತೇಳಿ ನಾವು ಚಿಂತನೆಯನ್ನು ಮಾಡಿ ತಮ್ಮನ್ನು ಕರೆದಿದ್ದೇವೆ. ತಮ್ಮ ಸಹಕಾರ ಅತಿ ಅವಶ್ಯ. ಯಾಕಂದ್ರೆ ಈ ಮೂರೂ ಅಂಗಗಳು ನ್ಯಾಯಯುತವಾದ ಬೇಡಿಕೆಗಳಿಗೆ ಸ್ಪಂದನೆ ಮಾಡದ ಸಂದರ್ಭಗಳಲ್ಲಿ ಹೋರಾಟಗಳು ಅನಿವಾರ್ಯ. ಆ ಹೋರಾಟಗಳು ಮಾಡಿದ್ರೂ ಸಹ ತೀರ್ಮಾನ ತೆಗೆದುಕೊಳ್ಳುವ ಮನಸ್ಸನ್ನು ಗೆಲ್ಲುವ ಪ್ರಕ್ರಿಯೆ, ಆ ನಾಡಿ ಮಿಡಿತವನ್ನ ಹಿಡಿದವರು, ಜಿಲೇಬಿಗೆ ಹೇಗ ಹದ ಬರ್ತದ, ಆ ನಾಡಿ ಮಿಡಿತವನ್ನ ಹಿಡಿದವರು ನಾಲ್ಕನೇ ರಂಗವಾಗಿ ಸಂವಿಧಾನದಲ್ಲಿ ಬಂದಂತ ಪತ್ರಿಕಾ ರಂಗ. ಅದಕ್ಕೆ ತಮಗೆ ವಿನಂತಿಯನ್ನು ಮಾಡ್ಕೊಳ್ತೇನೆ, ಇದು ನ್ಯಾಯಯುತವಾದ ಬೇಡಿಕೆ, ವಕೀಲರಿಗೆ ಬೇಕಾದ ಬೇಡಿಕೆ ಅಲ್ಲ ಇದು. ಸಾರ್ವಜನಿಕರಿಗೆ, ಬಡ ಕಕ್ಷಿದಾರರಿಗೆ ರಾಜ್ಯದ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಹೋಗುವ ಪ್ರಕ್ರಿಯೆ ಹೋಗಬೇಕು. ಇದು ಕಾಗದದ ಮೇಲೆ ಉಳಿಯಬಾರದು. ಹಾಗಾದ್ರೆ ತೀರ್ಮಾನಗಳನ್ನು ಹೋರಾಟದ ಪರವಾಗಿ ನಾವು ಮಾಡ್ತಾ ಇದ್ದಾಗ ಸಹಕಾರವನ್ನ ಕೇಳಲಿಕ್ಕೆ ತಮಗೆ ವಿನಂತಿಯನ್ನು ಮಾಡ್ಕೊಳ್ತೇವೆ. ಇದಕ್ಕೆ ಪೂರಕವಾದ ವಾತಾವರಣವನ್ನ ನಿರ್ಮಾಣ ಮಾಡುವ ಹೆಚ್ಚು ಜವಾಬ್ದಾರಿ ಸಂವಿಧಾನದ ನಾಲ್ಕನೇ ಅಂಗಕ್ಕೆ ಇದೆ. ಅದಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೇನೆ, ಹೋರಾಟಗಾರರಿಗೆ ಸಹಕಾರವನ್ನ, ನ್ಯಾಯಯುತವಾದ ಬೇಡಿಕೆಗೆ ಸಹಕಾರವನ್ನ ನೀಡುವ ಪ್ರವೃತ್ತಿಯನ್ನ ರೂಢಿಸಿಕೊಂಡವರು ತಾವು. ಅದಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೇನೆ, ತಮ್ಮ ಸಹಕಾರದ ಅವಶ್ಯಕತೆ ಇದೆ ಅಂತ.